ಇವತ್ತು ನಮ್ಮ ಲೋಕಸಭೆಯ ಅಭ್ಯರ್ಥಿ K V Gautam. K V Gautam ಅವರ ತಂದೆ ಬಂದು ಬೆಂಗಳೂರಿನ ಮೇಯರ್ ಆಗಿದ್ದವರು. ಅವರ ಸಂಬಂಧಗಳಿರ್ಬೋದು, ನಮ್ಮ ಜಿಲ್ಲೆಯಲ್ಲಿ ಸಂಬಂಧಗಳು ಇದಾವೆ, ಇರ್ಬೋದು. ಆದರೆ ಒಳ್ಳೆ ಅಭ್ಯರ್ಥಿ, ಒಳ್ಳೆ ಅಭ್ಯರ್ಥಿ ಅಂದ್ರೆ ನಾವೆಲ್ಲರನ್ನು ನೋಡಿದ್ದೀವಿ. ಮೊದಲು ಈ ಭಾಗದಲ್ಲಿ ನಾವು ಎರಡ್ ಸಾವಿರದ ಹದಿನೆಂಟರಿಂದ ಇಪ್ಪತ್ಮೂರಕ್ಕೂ ನಾಗೇಶನ್ನು ನೋಡಿದ್ದೀವಿ. ಆ ಥರ ತಿಳ್ಕೊಬೇಡಿ ಯಾರು, ನಾಗೇಶ್ ಥರ ಇರ್ಬೋದು ಅಂತ ತಿಳ್ಕೊಬೇಡ್ರಿ. ಆ ಕ್ಯಾಟಗಿರಿ ಬೇರೆ, ಈ ಕ್ಯಾಟಗಿರಿ ಬೇರೆ, ಅವ್ರು ಬೇರೆ ಮನಸ್ಸು, ಇವ್ರು ಬೇರೆ ಮನಸ್ಸು. ಯಾಕಂದ್ರೆ ಯುವಕರ ರೀತಿಯಲ್ಲಿ ನಮ್ಮ ಜೊತೆಯಲ್ಲಿ ಯಾವತ್ತೂ ಇರ್ತಾರೆ. ನೂರಕ್ಕೆ ನೂರು ಭಾಗ ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ಲುವುದರಲ್ಲಿ ಡೌಟೇ ಇಲ್ಲ. ನೀವು ಯಾರು ಏನು ಯೋಚನೆ ಮಾಡಬೇಕಾಗಿಲ್ಲ, ಕರೆಕ್ಟೇ ಇಲ್ವಾ? ಆದರೆ ಇವತ್ತು ನಮ್ಮ ಕಾಂಗ್ರೆಸ್ ಅಭ್ಯರ್ಥಿ ಗೌತಮ್ ಅವ್ರಿಗೂ ನಾನು ಧನ್ಯವಾದಗಳು ತಿಳಿಸ್ತೀನಿ. ಅದೇ ರೀತಿ ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆದಂಥ ನಮ್ಮ ಹಮಾನಣ್ಣವರು, ನೀಲಕಂಠನವರು, ನಮ್ಮ ಲೀಲಮ್ಮನವರು, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು, ಆಮೇಲೆ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಎಲ್ಲ ಸದಸ್ಯರು, ಆಮೇಲೆ ನಮ್ಮ ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷ ರಾಜೇಂದ್ರ ಗೌಡರು, ಗ್ರಾಮ ಪಂಚಾಯತ್ ಚೇರ್ಮನ್ ಉಮಾ ಅವರು, ಜಫೀವುಲ್ಲಾ ಕೌನ್ಸಿಲರು, ಎಲ್ಲ ನಮ್ಮ ಯುವಕರು ಎಲ್ಲರೂ ಇದ್ದಾರೆ. ನಮ್ಮ ಜಿಲ್ಲಾ ಪಂಚಾಯತ್ ಸದಸ್ಯ ಅರವಿಂದ್ ಅವರು, ಮುಖ್ಯವಾಗಿ ನಮ್ಮ ಹಿರಿಯರು. ಬೆಳಗ್ಗೆ ನಾವು ಕಾರಲ್ಲಿ ಬರಬೇಕಾದ್ರೆ ಸೀನಣ್ಣ ಬಂದು ಹೇಳ್ದೆ ನಾನು. ಯಾವ ಸೀನಣ್ಣ? ಪುತ್ತನೂರು ಸೀನಣ್ಣಗೆ. ಅಣ್ಣ ನನಗೆ ಫೋನ್ ಮಾಡಿದ್ರು ಅವರು, ಇವ್ರು ಯಾರು ನಂಗೆ ಫೋನ್ ಮಾಡಿಲ್ಲ ಅಂತ. ನಿನಗೆ ಫೋನ್ ಮಾಡುವಷ್ಟು ದೊಡ್ಡವರು ನಾವು ಆಗಿಲ್ಲ. ಕಾಂಗ್ರೆಸ್ ಪಕ್ಷ ಯಾರಪ್ಪನ ಸೊತ್ತು ಅಲ್ಲ, ಈ ತಾಲೂಕು ಈ ದೇಶದ ಸೊತ್ತು. ನೀವು ಹಿರಿಯರು, ನೀವು ದೊಡ್ಡವರು, ನೀವು ನಮಗೆ ಫೋನ್ ಮಾಡಿ ಕರೆಯಬೇಕು ಅಂತ ಹೇಳಿದೆ ಉತ್ತೂರು ಸೀನಣ್ಣಗೆ. ನಾವಲ್ಲಪ್ಪ ನಿನ್ನನ್ನು ಕರೆಯೋದು, ನಾವು ಕರೆಯಲ್ಲ ನಿನಗೆ. ನಿನ್ ಸೀನಿಯಾರಿಟಿ, ನಿನ್ನ ದೊಡ್ಡ ಸ್ಥಾನ, ನೀನ್ ಇರುವಂತ ಮನುಷ್ಯ, ನೀನ್ ನಮ್ಗೆ ಕರಿಬೇಕು. ಏನ್ ಸೀನಣ್ಣ ಹೇಳ್ದೆ ಇಲ್ವಾ? ಹಾ ಹೇಳ್ದೆ, ಸೀನಣ್ಣ ಹೇಳ್ದೆ. ಎಲ್ಲ ನಮ್ಮ ಇವ್ರು ನಮ್ಮ ವೆಂಕಟೇಶನ್ ಅವರಿದ್ದಾರೆ, ನಮ್ಮ ಮಾಮನ ಕೃಷ್ಣನ್ ಅವರು, ಎಲ್ಲ ನಮ್ಮ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಎಲ್ಲ ಸದಸ್ಯರಿದ್ದಾರೆ, ಮಹಿಳಾ ಕಾಂಗ್ರೆಸ್ ಅವರಿದ್ದಾರೆ. ನಮ್ಮ ನನಗೆ ಆಂಧ್ರದಲ್ಲಿ ಶೋಭನ್ ಬಾಬು ಅಲ್ಲಿದ್ದಾರೆ, ನಮ್ಮ ಮುಳಬಾಗಿಲಿಗೆ ನನಗೆ ಶೋಭನ್ ಬಾಬು, ನಮ್ಮ ಆನಂದ ಶಿವಣ್ಣ ಅವರು ನನಗೆ ನನಗೆ ಒಂಥರ ಖುಷಿ ಅವ್ರು ನೋಡಿದ್ರೆ. ವಯಸ್ಸಾದ್ರು ವಯಸ್ಸಾಗ್ತಾ ಇದೆ ಅಂದ್ರೆ ಮಗ ಕಲರ್ ಎಲ್ಲ ಚಿಕ್ಕದಾಗ್ತಾ ಬರ್ತಾ ಇದೆ, ಹುಡುಗರಾಗ್ತಾ ಬರ್ತಾ ಇದ್ದಾರೆ. ನಮ್ಮ ಶಿವಣ್ಣವರು ಇದ್ದಾರೆ, ಅವ್ರಿಗೂ ನಾನು ಧನ್ಯವಾದಗಳು ತಿಳಿಸ್ತೀನಿ. ಒಂದೇ ವಿಷಯನಪ್ಪ, ಜೈ ಶ್ರೀರಾಮ್. ಎಲ್ಲ ಜೋಕು ಹತ್ತು ಲಕ್ಷ ಬಂದಿದೆ, ಎದ್ದು ಹೋಗ್ಬಿಡಿ ಅಷ್ಟೇ. ಬಿಜೆಪಿ ಅವರು ಹಿಂದ್ಗಡೆ ಇನ್ಕಮ್ ಟ್ಯಾಕ್ಸ್ ಅವ್ರು ಬರ್ತಾರೆ, ಎಲ್ಲಿ ಹಿಂದ್ಗಡೆ ಇನ್ಕಮ್ ಟ್ಯಾಕ್ಸ್ ಅವ್ರು ಬರ್ತಾರೆ, ಅವ್ರ ಅಜೆಂಡಾ ಇದೆ. ಜೆ ಡಿ ಎಸ್ ಅವರ ಅಜೆಂಡಾ ಬಂದ್ಬಿಟ್ಟು ಮೂರು ನಾಮ, ಒಂದು ಹಾಸನ್ ಬಿಳಿ ನಾಮ, ಮಂಡ್ಯ ಒಂದು ಬಿಳಿ ನಾಮ, ಕೋಲಾರ ಒಂದು ಕೆಂಪು ನಾಮ. ವೆಂಕಟರಮಣ ಸ್ವಾಮಿ ಪಾದ ಗೋವಿಂದ ಗೋವಿಂದ ಫಿನಿಶ್ ಆಗೋಯ್ತು, ಕ್ಲಿಯರ್. ಅವ್ರದೆಲ್ಲ ಏನು ಇಲ್ಲ, ಇಷ್ಟೇ ಅವ್ರದೆಲ್ಲ ಆಗೋದು, ಇಷ್ಟೇ ಆಗೋದು. ಮಾತು ಬಿಟ್ಟರೆ ಅವ್ರು ಬೇರೆ ಏನೂ ಇಲ್ಲ. ನಾವು ಇನ್ನೊಂದು ಪಕ್ಷವನ್ನ ದೂಷಣೆ ಮಾಡೋಕ್ಕೋ ಇನ್ನೊಂದು ಪಕ್ಷವನ್ನ ಅವ್ರ ಮೇಲೆ ಆರೋಪ ಮಾಡಕ್ ನಾವು ಬಂದಿಲ್ಲ. ನಾವು ಏನಕ್ಕೆ ಬಂದಿದ್ದೀವಿ ಅಂದ್ರೆ, ನಮ್ಮ ಪಕ್ಷದ ನಾಯಕರು ಈ ಸರಿ ನಾವು ಅಸೆಂಬ್ಲಿ.